ಇವತ್ತು ತುಂಬಾನೇ ಆರೋಗ್ಯಕರವಾದಂತಹ ಕರಿಬೇವಿನ ಚಟ್ನಿ ಪುಡಿ ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಾನು ರಶ್ಮಿ, ರಶ್ಮಿ ಕಿಚನ್ ಟಿವಿಗೆ ಸ್ವಾಗತ. ಮೊದಲಿಗೆ ಒಂದು ಹಿಡಿಯಾಗುವಷ್ಟು ಕರಿಬೇವಿನ ಎಲೆನ ಎರಡು ಸಲ ನೀರಲ್ಲಿ ಚೆನ್ನಾಗಿ ತೊಳೆದಿದ್ದೀನಿ. ಏನಾದರೂ ಕಸ ಇದ್ದರೆ ಹೊರಟೋಗುತ್ತೆ. ಆನಂತರ ಒಂದು ಬಟ್ಟೆ ಮೇಲೆ ಈ ಕರಿಬೇವಿನ ಎಲೆನ ಹಾಕ್ಬಿಟ್ಟು ಸ್ವಲ್ಪನೂ ಕೂಡ ನೀರು ಇರದೆ ಹಾಗೆ ಒಣಗಿಸ್ಕೊಳ್ಬೇಕು. ಬಿಸಿಲಿಗೆ ಒಣಗಿಸೋ ಅವಶ್ಯಕತೆ ಇಲ್ಲ. ನೆರಳಲ್ಲಿ ಫ್ಯಾನಿನ ಗಾಳಿಗೆ ಒಂದು ಅರ್ಧ ಗಂಟೆಗಳ ಕಾಲ ಒಣಗಿಸಿದ್ರೆ ಸಾಕಾಗತ್ತೆ. ಆನಂತರ ಒಂದು ಪಾತ್ರೆಗೆ ಸ್ವಲ್ಪನೂ ಕೂಡ ಎಣ್ಣೆ ಹಾಕದೇನೆ ಕರಿಬೇವಿನ ಎಲೆಯನ್ನು ಸಣ್ಣ ಉರಿಲಿ ಒಂದು ಐದು ನಿಮಿಷ ಹುರಿದ್ರೆ ಸಾಕಾಗತ್ತೆ. ಎಲೆ ಎಲ್ಲ ಹುರಿದಿದೆ ಇಲ್ಲ ಅಂತ ಒಂದು ಎಲೆನ ಈ ರೀತಿ ಮುರಿದ್ಬಿಟ್ಟು ನೋಡಿ, ಕ್ರಂಚಿಯಾಗಿ ಬಂದಿದ್ರೆ ಹುರಿದಿದೆ ಅಂತ ಅರ್ಥ. ಬಿಸಿ ಇದ್ದಾಗ ಸ್ವಲ್ಪ ಮೆತ್ತಗೆ ಅನ್ನಿಸ್ಬೋದು, ತಣ್ಣಗಾದ ನಂತರ ಕ್ರಂಚಿಯಾಗಿ ಬರುತ್ತೆ. ಒಂದು ಪ್ಲೇಟಿಗೆ ಹುರಿದಿರ್ತಕ್ಕಂಥ ಕರಿಬೇವಿನ ಎಲೆನ ತೆಗೆದ್ಬಿಟ್ಟು ಮತ್ತೆ ಅದೇ ಬಾಣಲೆಗೆ ಒಂದು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚದಷ್ಟು ಉದ್ದಿನ ಬೇಳೆನ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ಆ ನಂತರ ಕಾಲು ಚಮಚದಷ್ಟು ಮೆಂತೆ, ಒಂದು ಚಮಚದಷ್ಟು ಜೀರಿಗೆ, ಹಾಗೆ ಒಂದು ಚಮಚದಷ್ಟು ಎಳ್ಳನ್ನು ಹಾಕ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕು. ಇದನ್ನು ಸಣ್ಣ ಉರಿಲಿ ಹುರಿಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ದಪ್ಪ ಅಥವಾ ಮೀಡಿಯಂ ಫ್ಲೇಮಲ್ಲಿ ಹುರಿಯೋದಕ್ಕೆ ಹೋಗಬಾರ್ದು. ಯಾಕಂದರೆ ನಾವಿಲ್ಲಿ ಎಣ್ಣೆನ ಹಾಕ್ತಾ ಇಲ್ಲ, ಅದಕ್ಕೆ ಸಣ್ಣ ಉರಿಲಿ ಹುರಿಬೇಕು. ಹುರಿದಿರ್ತಕ್ಕಂಥ ಎಲ್ಲ ಕಾಳುಗಳನ್ನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಇವಾಗ ಒಂದು ಚಮಚದಷ್ಟು ಶೇಂಗಾನ ಹುರಿತಾ ಇದ್ದೀನಿ. ಒಂದು ಹಿಡಿಯಷ್ಟು ಕರಿಬೇವಿನ ಎಲೆಗೆ ಒಂದು ಟೀ ಸ್ಪೂನ್ ಅಷ್ಟು ಎಲ್ಲ ಕಾಳುಗಳನ್ನು ಹಾಕಿದರೆ ಸಾಕು, ಜಾಸ್ತಿ ಹಾಕೋದೇನು ಬೇಡ. ಹುರಿದಿರ್ತಕ್ಕಂಥ ಶೇಂಗಾನ ಬೇರೆ ಪ್ಲೇಟಿಗೆ ತೆಗೆದಿಡ್ತಾ ಇದ್ದೀನಿ. ಆರಿದ ನಂತರ ಸಿಪ್ಪೆನ ಬಿಡಿಸ್ಬಿಟ್ಟು ಹಾಕಬೇಕಾಗತ್ತೆ. ಇವಾಗ ಅದೇ ಪಾತ್ರೆಗೆ ಒಂದು ಚಮಚದಷ್ಟು ಕೊತ್ತಂಬರಿ ಅಥವಾ ಧನಿಯಾ ಕಾಳನ್ನು ಹಾಕ್ತಾ ಇದ್ದೀನಿ. ಹಾಗೆ ಹತ್ತರಿಂದ ಹನ್ನೆರಡು ಗುಂಟೂರು ಮೆಣಸಿನಕಾಯಿನ ಸಣ್ಣ ಉರಿಯಲ್ಲಿ ಹುರಿತಾ ಇದ್ದೀನಿ. ಯಾವುದೇ ರೀತಿ ಎಣ್ಣೆ ಹಾಕೋದೇನು ಬೇಡ. ಎಣ್ಣೆ ಹಾಕದೇನೆ ಈ ರೀತಿ ಪೌಡ್ರ್ ಮಾಡ್ಕೊಂಡ್ರೆ ಕರಿಬೇವಿನ ಪುಡಿನ ಜಾಸ್ತಿ ದಿನದವರೆಗೂ ಸ್ಟೋರ್ ಮಾಡ್ಕೊಳ್ಬೋದು. ಯಾವುದೇ ರೀತಿ ಘಾಟು ವಾಸನೆ ಬರೋದಿಲ್ಲ. ಮೆಣಸಿನಕಾಯಿ ಹಾಗೆ ಈ ಬೇಳೆಕಾಳೆಲ್ಲ ಆರಿದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಒಂದು ಚಮಚದಷ್ಟು ಬೆಲ್ಲನ ಹಾಕ್ತಾ ಇದ್ದೀನಿ. ಹಾಗೆ ಐದರಿಂದ ಆರು ಎಸಳಷ್ಟು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಹುಣಸೆ ಹಣ್ಣು, ಒಂದು ಚಮಚದಷ್ಟು ಪುಟಾಣಿನ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಮೊದಲಿಗೆ ಇದನ್ನು ಪೌಡ್ರ್ ಮಾಡ್ಕೊಳ್ಬೇಕು. ಖಾರನ ನೋಡ್ಬಿಟ್ಟು ಹಾಕೊಳ್ಬೋದು. ಸ್ವಲ್ಪ ಜಾಸ್ತಿ ಖಾರ ಬೇಕು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಕೊಳ್ಬೋದು. ಕಡಿಮೆ ಖಾರ ತಿನ್ನೋರು ಇನ್ನೊಂದು ಸ್ವಲ್ಪ ಕಡಿಮೆನೂ ಹಾಕೊಳ್ಬೋದು. ಇದಕ್ಕೆ ಕಾಲು ಚಮಚದಷ್ಟು ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ಹಾಗೆ ಹುರಿದಿಟ್ಟಿರ್ತಕ್ಕಂಥ ಕರಿಬೇವಿನ ಎಲೆನ ಹಾಕ್ಬಿಟ್ಟು ಇನ್ನೊಂದ್ಸಲ ಮಿಕ್ಸಿ ಜಾರಲ್ಲಿ ಇದನ್ನು ಪೌಡ್ರ್ ಮಾಡಿದರೆ ಕರಿಬೇವಿನ ಚಟ್ನಿ ಪುಡಿ ರೆಡಿಯಾಗಿರುತ್ತೆ. ಕರಿಬೇವಿನ ಎಲೆಯಲ್ಲಿ ವೈಟಮಿನ್ ಇ ಮತ್ತು ಸಿ ಇರೋದ್ರಿಂದ ಇದು ನಮ್ಮ ಕೂದಲು, ಕಣ್ಣು, ಹೃದಯ, ಲಿವರ್ ಮತ್ತು ನಮ್ಮ ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಚಟ್ನಿ ಪುಡಿನ ಡಯಾಬಿಟೀಸ್ ಇರೋರು ಕೂಡ ತಿನ್ಬೋದು, ಹಾಗೆ ವೇಟ್ ಲಾಸ್ ಮಾಡೋರು ಕೂಡ ತಿನ್ಬೋದು. ಯಾಕಂದರೆ ಇದು ಡೈಜೆಷನ್ನ ಇಂಪ್ರೂವ್ ಮಾಡೋದ್ರಿಂದ ವೇಟ್ ಲಾಸ್ ಮಾಡಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಇವಾಗ ನಮ್ಮ ರುಚಿಕರವಾಗಿರ್ತಕ್ಕಂಥ ಆರೋಗ್ಯಕರವಾದಂಥ ಕರಿಬೇವಿನ ಚಟ್ನಿ ಪುಡಿ ರೆಡಿಯಾಗಿದೆ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.